ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ಮಗುವನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಅಥವಾ ಇನ್ನೊಂದು ಹೆಸರು ಬಂಜೆತನ, ಇದರಿಂದ ಒಂದು ಮಗುವನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಇನ್ಫರ್ಟಿಲಿಟಿ ಅನ್ನೋದು ನಿಮಗೆ ಕಾಡ್ತಾ ಇದೆಯಾ, ಜನಗಳಿಂದ ಮಾತು ಕೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಈ ಒಂದು ವೀಕ್ನೆಸ್ಸಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಲೈಫಲ್ಲಿ ಕೆಲವೊಂದು ಚೇಂಜಸ್ಸನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಒಂದು ವೀಕ್ನೆಸ್ಸಿಂದ, ತೊಂದರೆಯಿಂದ ಸುಲಭವಾಗಿ ಹೊರಗಡೆ ಬರ್ಬೋದು. ಒಂದು ಸುಂದರವಾದ ಮಗುವಿಗೆ ಜನ್ಮವನ್ನು ನೀಡ್ಬೋದು. ಹಿಂದಿನ ಕಾಲದಲ್ಲಿ ಖಂಡಿತವಾಗ್ಲೂ ಅದೊಂದು ದೊಡ್ಡ ತೊಂದರೆಯಾಗಿ ಪರಿಣಾಮವಾಗಿತ್ತು. ಆದರೆ ಈಗಿನ ಕಾಲದಲ್ಲಿ ಅದಕ್ಕೆ ಸುಲಭವಾದ ಒಂದು ಸಿಂಪಲ್ ಸ್ಟೆಪ್ಸನ್ನು ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಮುದ್ದಾದ ಮಗುವಿಗೆ ಜನ್ಮವನ್ನು ನೀಡ್ಬೋದು. ಅದರಲ್ಲಿ ಮೊದಲನೇದು ಕನ್ಸ್ಯೂಮ್ ಸರ್ಟನ್ ಫುಡ್ಸ್. ಕೆಲವು ಫುಡ್ ಐಟಮ್ಸನ್ನು ನೀವು ಖಂಡಿತವಾಗ್ಲೂ ಸೇವನೆಯನ್ನು ಮಾಡಬೇಕು. ಅನೇಕ ವೆರೈಟೀಸ್ ಆಫ್ ಫುಡ್ಡಲ್ಲಿ ಕೆಲವು ಒಂದು ಸೆಲೆಕ್ಟಿವ್ ಫುಡ್ಸನ್ನು ನೀವು ಕನ್ಸ್ಯೂಮ್ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಇದರಿಂದ ಹೊರಬರ್ಬೋದು. ಈ ಒಂದು ಲೈಫ್ ಸ್ಟೈಲನ್ನು ನಾನು ಹೇಳ್ತಾ ಇರೋದು ಇಬ್ಬರಿಗೂ, ಗಂಡಸರು ಹೆಂಗಸರು ಇಬ್ಬರಿಗೂ ಒಂದು ಅನ್ವಯಿಸುತ್ತೆ. ಮೊದಲನೇದಾಗಿ ಫುಡ್ಡು, ಅದರಲ್ಲಿ ಪಂಪ್ಕಿನ್ ಸೀಡ್ಸ್. ಪಂಪ್ಕಿನ್ ಸೀಡ್ಸಲ್ಲಿ ಜಿಂಕ್ ರಿಚ್ ಆಗಿರೋದ್ರಿಂದ ಅದು ಸ್ಪರ್ಮ್ ಕೌಂಟನ್ನು ಜಾಸ್ತಿ ಮಾಡುತ್ತೆ, ಮೊಟೆಲಿಟಿನೂ ಸಹ ಜಾಸ್ತಿ ಮಾಡುತ್ತೆ. ಎರಡನೇದು ವೀಟ್ ಜರ್ಮ್ ಆಯಿಲ್. ಇದರಲ್ಲಿ ವಿಟಮಿನ್ ಇ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಆಗಿ ಇರುತ್ತೆ. ಈ ಆಯಿಲು ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸನ್ನು ರೆಡ್ಯೂಸ್ ಮಾಡಿ ಫರ್ಟಿಲಿಟಿಯನ್ನು ಜಾಸ್ತಿ ಮಾಡುತ್ತೆ. ಮಹಿಳೆಯರಲ್ಲಿ ಮುಖ್ಯವಾಗಿ PCOS ಪ್ರಾಬ್ಲಮಿಂದ ಒಂದು ಇನ್ಫರ್ಟಿಲಿಟಿ ಅನ್ನೋದು ಉಂಟಾಗಿರುತ್ತೆ. ಸೊ ಆದ್ದರಿಂದ ಹೈ ಫೈಬರ್ ಫುಡ್ಡನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಇದರಿಂದ ಹೊರಗಡೆ ಬರ್ಬೋದು. ಜಾಸ್ತಿ ಹಣ್ಣು ಮತ್ತು ತರಕಾರಿಗಳನ್ನು ತಿನ್ನಬೇಕು. ಪಿಯರ್ಸ್, ಆ್ಯಪಲ್, ಬನಾನಾಸ್ ಇವೆಲ್ಲ ರಿಚ್ ಇನ್ ಫೈಬರ್. ಎರಡನೇ ಮುಖ್ಯವಾದ ವಿಚಾರ, avoid foods which has trans fats. Trans fats ಅನ್ನೋದು ಒಂದು ಇನ್ಫರ್ಟಿಲಿಟಿಯನ್ನು ವುಮೆನ್ಸ್ ದೇಹದಲ್ಲಿ ಉಂಟು ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಬರ್ಗರ್ಸ್, ಪಿಜ್ಜಾಸ್, ಒಂದು ಪ್ಯಾಕ್ಡ್ ಫುಡ್ಸ್ ಆಗಿರ್ಬೋದು, ಇವೆಲ್ಲದರಲ್ಲೂ ಟ್ರಾನ್ಸ್ ಫ್ಯಾಟ್ಸ್ ಅನ್ನೋದು ಜಾಸ್ತಿ ಇರೋದ್ರಿಂದ ಅದು ವುಮೆನ್ಸ್ ಬಾಡಿಯಲ್ಲಿ ಒಂದು ರಿಪ್ರೊಡಕ್ಟಿವ್ ಹಾರ್ಮೋನ್ಸನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ಒಂದು ಓವರಿ ಅನ್ನೋದು ಸರಿಯಾಗಿ ಉತ್ಪತ್ತಿಯಾಗದೆ ಇನ್ಫರ್ಟಿಲಿಟಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಈ ಟ್ರಾನ್ಸ್ ಫ್ಯಾಟ್ ಇರೋ ಒಂದು ಫುಡ್ ಐಟಮ್ಸನ್ನು ದಯವಿಟ್ಟು ತಿನ್ನಬಾರ್ದು. Like burgers, pastries, packed bake foods ಇವೆಲ್ಲನೂ ತುಂಬಾ ಡೇಂಜರು, ಇನ್ಫರ್ಟಿಲಿಟಿಯನ್ನು ಇನ್ನಷ್ಟು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ ಫಾಲೋ ಸಮ್ ಯೋಗ ಟೆಕ್ನಿಕ್ಸ್. ಈ ಕೆಲವು ಆಸನಗಳು ಮಾಡೋದ್ರಿಂದ ದೇಹದಲ್ಲಿ ಹಾರ್ಮೋನ್ ಲೆವೆಲ್ಸನ್ನು ಬ್ಯಾಲೆನ್ಸ್ ಆಗಿ ಇಟ್ಟಿರುತ್ತೆ, ವೈಟಾಲಿಟಿಯಾಗಿ ಇಟ್ಟಿರುತ್ತೆ. ಮೊದಲನೇದು ವಾರಿಯರ್ ಪೋಸ್, ಎರಡನೇದು ಭದ್ರಾಸನ, ಮೂರನೇದು ಮಾಲಾಸನ, ನಾಲ್ಕನೇದು ಹಸ್ತಪಾದ ಅಂಗುಷ್ಠಾಸನ, ಕೊನೆಯದಾಗಿ ಸೇತುಬಂಧಾಸನ.
ಇನ್ನೊಂದು ಮುಖ್ಯವಾದ ಬ್ರೀತಿಂಗ್ ಟೆಕ್ನಿಕ್ ಅಥವಾ ಒಂದು ಮೆಡಿಟೇಷನ್ ಅಂತ ಹೇಳಿದ್ರೆ ಅನುಲೋಮ ವಿನುಲೋಮ. ಇವುಗಳನ್ನು ನೀವು ಒಳ್ಳೆ ಟ್ಯೂಟರಲ್ಲಿ ಕಲಿತು ರೆಗ್ಯುಲರ್ ಆಗಿ ಮಾಡ್ತಾ ಬಂದರೆ ದೇಹದಲ್ಲಿನ ಇನ್ಫರ್ಟಿಲಿಟಿ ಅನ್ನೋದು ತೊಲಗೋಗುತ್ತೆ. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಇನ್ಫರ್ಟಿಲಿಟಿಗೆ ಒಂದು ಮೇಜರ್ ಕಾರಣ ಸ್ಟ್ರೆಸ್ಸು ಸಹ ಆಗಿರ್ಬೋದು. ಆದ್ದರಿಂದ ರೆಗ್ಯುಲರ್ ಆಗಿ ಮೆಡಿಟೇಷನನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಇನ್ಫರ್ಟಿಲಿಟಿ ಅನ್ನೋದು ತುಂಬಾ ಒಂದು ಕಡಿಮೆ ಆಗ್ತಾ ಬರುತ್ತೆ. ಈ ಕೆಲವೊಂದು ಆಸನಗಳನ್ನು ಪ್ರಾಣಾಯಾಮ ಮತ್ತು ಮೆಡಿಟೇಷನ್ ಅಂತ ಟ್ಯೂಟರಿಂದ ನೀವು ಕಲಿತು ರೆಗ್ಯುಲರ್ ಆಗಿ ಮಾಡ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಇನ್ಫರ್ಟಿಲಿಟಿಯಿಂದ ಹೊರಗಡೆ ಬರ್ಬೋದು. ನಿಮ್ಮ ಲೈಫಲ್ಲಿರುವಂಥ ಸ್ಟ್ರೆಸ್ಸಿಂದ ಹೊರಗಡೆ ಬಂದು ಒಳ್ಳೆ ಫುಡ್ ಹ್ಯಾಬಿಟ್ಸನ್ನು ರೂಢಿ ಮಾಡಿಕೊಂಡು ಒಳ್ಳೆ ಲೈಫ್ ಸ್ಟೈಲನ್ನು ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇನ್ಫರ್ಟಿಲಿಟಿ ಅನ್ನೋದು ನಿಮ್ಮ ದೇಹದಿಂದ ಹೊರಗಡೆ ಓಡಿ ಹೋಗುತ್ತೆ. ಅದರ ಜೊತೆಗೆ ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಖುಷಿಯಾಗಿ ಇರಬೇಕು, ನೀವು ಮಾಡೋ ಕೆಲಸದಲ್ಲಿ ನಿಮಗೆ ನಂಬಿಕೆ ಇರಬೇಕು. ಖಂಡಿತವಾಗ್ಲೂ ನಿಮ್ಮ ಒಂದು ಏಯ್ಮ್ ಅನ್ನೋದು ಬೇಗನೆ ರೀಚ್ ಆಗ್ತೀರಾ. Thank you for watching my video. Take care. See you. Bye.